ಬಸವನ ಬಾಗೇವಾಡಿ ತಾಲೂಕಿನ ಕುದುರಿ ಸಾಲ್ವಡ್ಗಿ ಗ್ರಾಮದಲ್ಲಿ ಸವಿಧಾನ ಜಾಗೃತಿ ಜಾಥಾ ಆಗಮಿಸಿತು. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ಅದನ್ನು ನಾವೆಲ್ಲರೂ ಗೌರವಿಸೋಣ. ಸಮಾನತೆಗಾಗಿ ಪ್ರಜಾಪ್ರಭುತ್ವ. ಕುದುರಿ ಸಾಲ್ವಡ್ಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಇಲಾಖೆ ಸಿಬ್ಬಂದಿ ಸೇರಿ ಸವಿಧಾನ ಜಾಗೃತಿ ಜಾಥಾಗೆ ಅದ್ದೂರಿಯಾಗಿ ಗ್ರಾಮದಲ್ಲಿ ಬರಮಾಡಿಕೊಂಡರು. ವಿವಿಧ ಶಾಲಾ ಮಕ್ಕಳಿಂದ ಕೋಲಾಟ, ವಿವಿಧ ಸಂಸ್ಕೃತಿಯ ಕಾರ್ಯಕ್ರಮಗಳೊಂದಿಗೆ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಿದರು. ಗ್ರಾಮದ ಹಾಗೂ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಗಣ್ಯರು, ಮುಖಂಡರು ಸೇರಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಲಾ ಶಿಕ್ಷಕರು ಸಂವಿಧಾನದ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರು, ಮಹಿಳೆಯರು, ಮಕ್ಕಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮೆಹಬೂಬ್ ಗುಂದಕಲ್, ನ್ಯೂಸ್92 ಬಾಗೇವಾಡಿ.
ಭಾಗವಹಿಸಬೇಕು, ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸಿಕೊಳ್ತೇನೆ.
ಒಂದು ಸಂಸ್ಕೃತಿ, ಧರ್ಮ, ಭಾಷೆ, ಜನಾಂಗ, ಆಚರಣೆ ಏನೆಲ್ಲ ವಿವಿಧತೆಯಿಂದ ಕೂಡಿರ್ತಕ್ಕಂಥ ದೇಶ ನಮ್ಮ ಭಾರತ. ಎಲ್ಲ ರೀತಿಯ ಬಹಳಷ್ಟು ವಿವಿಧತೆ ಇದೆ ನಮ್ಮ ಜಗತ್ತಿನಲ್ಲಿ. ವಿವಿಧತೆಯಿಂದ ಉಳ್ಳಂಥ ದೇಶ ಅಂತಂದ್ರೆ ನಮ್ಮ ಭಾರತ. ಇದು ಕೇವಲ ಈ ಒಂದು ವೈವಿಧ್ಯತೆ ಅಂತಕ್ಕಂಥ ಧರ್ಮಗಳ ಆಧಾರ ಮೇಲೆ ಅಷ್ಟೇ ಅಂತ ಅಲ್ಲ. ನಾವು ನಮ್ಮಲ್ಲಿರ್ತಕ್ಕಂಥ ಸಾವಿರಾರು ಭಾಷೆಗಳು, ವಿವಿಧ ಭಾಷೆಗಳದಾವ, ವಿವಿಧ ಸಂಸ್ಕೃತಿಗಳದಾವ. ನಾವೊಂದು 50 ಕಿಲೋಮೀಟರ್ ದೂರ ಒಂದು ಪ್ರದೇಶಕ್ಕೆ ಹೋದ್ರೆ ಅಲ್ಲಿನೇ ಆಗಿರ್ತಕ್ಕಂಥ ಬೇರೆದಾದಂಥ ಆಚಾರ ವಿಚಾರಗಳಿದಾವ. ಹೀಗಾಗಿ ಇಂಥ ವಿಭಿನ್ನತೆ ಉಳ್ಳಂಥ ದೇಶಕ್ಕೆ ಒಂದು ಸಮಗ್ರವಾಗಿ ಎಲ್ಲರಿಗೂ ಕೂಡ ಒಂದು ಅನುಕೂಲತೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು, ಎಲ್ಲರನ್ನ ಗಣನೆಗೆ ತೆಗೆದುಕೊಂಡು ಅವರಿಗೆ ಮುಕ್ತ ಜೀವನಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಶ್ರೇಯಸ್ಸು ನಮ್ಮ ಈ ಒಂದು ಭಾರತ ದೇಶದ ಸಂವಿಧಾನಕ್ಕೆ ಸಲ್ತಾ ಇದೆ. ಇಂಥ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಬಹಳಷ್ಟು ನಮ್ಮ ರಾಜಕೀಯ ನಾಯಕರು ಶ್ರಮವಹಿಸಿದ್ದಾರೆ.
ಕಡಿಮೆ ಇರೋದ್ರಿಂದ ಉಪನ್ಯಾಸವನ್ನು ಅಚ್ಚುಕಟ್ಟಾಗಿ ಸಂವಿಧಾನದ ಪುಟಗಳನ್ನು ತಿರುವಿದ ಹಾಗೇನೆ ಒಂದು ಉಪನ್ಯಾಸವನ್ನು ನೀಡಿದ್ದಾರೆ. ನಾನು ಒಂದೇ ಒಂದು ಮಾತನ್ನು ಎಲ್ಲ ನನ್ನ ಮತ್ತು ಎಲ್ಲ ನನ್ನ ದಲಿತ ಸಂಘರ್ಷ ಸಮಿತಿಯ ಮಿತ್ರರೇ, ಬಹುಶಃ ನನಗನ್ನಿಸ್ತದೆ ಇವತ್ತಿನ ದಿವಸ ಏನು ನಮ್ಮ ಘನ ಸರ್ಕಾರ ಆದೇಶವನ್ನ ಮಾಡ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಒಂದು ಮಾತನ್ನ ಹೇಳ್ತಾರೆ, ನಾನು ಇವತ್ತಿನ ದಿವಸ ಈ ಸಂವಿಧಾನವನ್ನ ಬರೆದು ಕೊಟ್ಟಿದ್ದೇನೆ, ಆದರೆ ಈ ಸಂವಿಧಾನವನ್ನ ಈ ಯಾರು ಆಡಳಿತವನ್ನ ನಡೆಸ್ತಾರೆ ಅಂಥವರ ಕೈಯಲ್ಲಿ, ಆಡಳಿತ ನಡೆಸುವವರ ಕೈಯಲ್ಲಿ ಏನಾದರೂ ಬಡವರ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ, ದೀನದಲಿತರ ಬಗ್ಗೆ ಕಾಳಜಿ ಇದ್ದರೆ ಎರಡೇ ಎರಡು ವರ್ಷದಲ್ಲಿ ಈ ದೇಶ ಒಂದು ಪ್ರಬುದ್ಧವಾಗ್ತದೆ ಅಂತಕ್ಕಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಹೀಗಾಗಿ ಏನು ಇವತ್ತ ನಮ್ಮ ರಾಜ್ಯದಲ್ಲಿ ದಿಟ್ಟ ಮುಖ್ಯಮಂತ್ರಿಗಳು ಮತ್ತು ದಿಟ್ಟ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಒಂದು ವಿಶೇಷವಾದಂಥ ನಮ್ಮ ಜನಕ್ಕೆ ಸಂವಿಧಾನದ ಅರಿವನ್ನು ಮೂಡಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹುಶಃ ಒಂದು ಮಾತನ್ನು ಹೇಳ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 75 ವರ್ಷಗಳ ಹಿಂದೆನೆ ಎಲ್ಲ ರಾಜ್ಯಗಳಲ್ಲಿ ಅಧ್ಯಯನ ಮಾಡಿ.